ಹಾಯ್ ಎಲ್ಲರೂ ಕೂಡ welcome to my channel. So ಇವತ್ತು ಬಂದು ಬುಧವಾರ. ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇತ್ತು ಅಂತಂದರೆ ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಏನು ಅಂತಂದರೆ ಮೊಸರನ್ನ, ಸೊ ಹಾಗೆ ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಆಲ್ಮೋಸ್ಟ್ ಒಂದು 7 o'clock ಆ ಥರ ನಾನೇನಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕನ್ನು ತೊಗೋತೀನಿ. ಆ ಹಾಟ್ ವಾಟರ್ಗೆ ಸ್ವಲ್ಪ ಹನಿ ಅಥವಾ ಲೆಮನ್ ಹಾಕೋಣ ಅದನ್ನು ತೊಗೋತೀನಿ. ಅದಾದ ನಂತರ ನಾನು ಸ್ವಲ್ಪ ಕಾಫಿನ ಕುಡ್ದಿರ್ತೀನಿ. ಆಮೇಲೆ ನನ್ನ ಮಗಳ ಜೊತೆನೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಬಿಡ್ತಿದ್ದೆ. ಆದರೆ ಇವತ್ತು ನನ್ನ ಮಗಳ ಜೊತೆ ಟಿಫನ್ ಮಾಡೋದಕ್ಕಾಗಿಲ್ಲ, ಸ್ವಲ್ಪ ಟೈಮ್ ಆಗಿತ್ತು ಅಂತ ಹೇಳಿ ಅವಳು ಒಬ್ಳಿಗೆ ಬೇಗ ಬೇಗ ತಿನ್ನಿಸಿ ಅವಳನ್ನ ಸ್ಕೂಲಿಗೆ ಕಳಿಸ್ಬಂದು ಇವಾಗ ಜಸ್ಟ್ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸಿದ್ದೀನಿ. ಇವಾಗ ಸ್ವಲ್ಪ ಹಾಗೆ ಬ್ರೇಕ್ ತೊಗೊಂಡು ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡು ಆಮೇಲೆ ಕೆಲಸನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಹಾಗೆ ವ್ಲಾಗು ಕೂಡ ಶುರು ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ನನ್ನ ಇಡೀ ದಿನದ ವ್ಲಾಗನ್ನು ಶೇರ್ ಮಾಡ್ತೀನಿ. ಸೊ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಸೊ ನನ್ನ ಬ್ರೇಕ್ಫಾಸ್ಟ್ ಇದು ಸ್ವಲ್ಪ ಮಾವಿನಕಾಯಿ ತೊಕ್ಕು ಉಪ್ಪಿನಕಾಯಿ, ತುಂಬಾ ಚೆನ್ನಾಗಿರುತ್ತೆ. ಈ ಸಲ ಹೊಸದಾಗಿ ತೊಗೊಂಡು ಬಂದೆ, ಮನೆಯಲ್ಲಿ ಮಾಡಿರೋಂಥ ಉಪ್ಪಿನಕಾಯಿ ಖಾಲಿ ಆಗ್ಬಿಟ್ಟಿತ್ತು. ಉಪ್ಪಿನಕಾಯಿ ಅಂದ ತಕ್ಷಣ ಯಾರಿಗೆಲ್ಲ ಬಾಯಲ್ಲಿ ನೀರು ಬರುತ್ತೆ, ಯಾರಿಗೆ ಬರಲ್ಲ ಅಂತ ಹೇಳಿ ಕೇಳಬೇಕು. ಸೊ ಇದು ನಾನು ಹಪ್ಪಳ ಮಾಡಿದ್ದೆ ಅಲ್ವಾ, ಆ ಒಂದು ಟೈಮಲ್ಲಿ ಈ ರೀತಿಯಾಗಿ ಚಕ್ಲಿ ಕೂಡ ಮಾಡಿದ್ದೆ. ಸೊ ಒಂದು ಒಂದು ಹಾಗೆ ಹಪ್ಪಳ ಜೊತೆ ಹಾಕೊಂಡ್ರೆ ಮನೆಯಲ್ಲಿ ಏನಾದ್ರೂ ಈ ರೀತಿಯಾಗಿ ಸಿಂಪಲ್ಲಾಗಿ ಬ್ರೇಕ್ಫಾಸ್ಟು, ತಿಳಿ ಸಾಂಬಾರು, ರಸಂ ಮಾಡಿದಾಗ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಬ್ರೇಕ್ಫಾಸ್ಟನ್ನು ಮುಗಿಸ್ಕೋತೀನಿ. ಇದಾದ ನಂತರ ನಾನು ಆವಾಗಲೇ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕ್ಲೀನಿಂಗ್ ಇತ್ತಲ್ವ, ಆ ಟೈಮಲ್ಲಿ ಹೇಳಿದ್ದೆ. ಸೊ ಏನು ಅಂತಂದರೆ ನಾನು ಸ್ಯಾರಿಗಳಿದೆ ಅಲ್ವಾ, ಸ್ಯಾರಿಗಳನ್ನೆಲ್ಲ ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಲುಕ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಜಸ್ಟ್ ಹಾಗೆ ಸಿಂಪಲ್ಲಾಗಿ ರೆಡಿ ಆಗಿಬಿಟ್ಟು ಸ್ಯಾರಿ ಹಾಕ್ಕೊಂಡು ತೋರಿಸ್ತೀನಿ. ಸೊ ಇವತ್ತಿಂದ ಆ ಒಂದು ಶೂಟನ್ನ ಶುರು ಮಾಡ್ಕೊಳ್ಳೋಣ, ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ಯಾವ ಸ್ಯಾರಿ ಹಾಕೋತೀನಿ, ಆ ಬ್ಲೌಸ್ ಡಿಸೈನ್ ಏನಿದೆ, ಹಾಗೆ ಸಿಂಪಲಾಗಿ ಹೇಗೆ ಮೇಕಪ್ ಮಾಡ್ಕೋತೀನಿ ಅಂತ ಹೇಳಿ ಕೂಡ ತೋರಿಸ್ತೀನಿ. ಸೊ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ.
ಸೊ welcome. ಇವಾಗ ನನ್ನ ಒಂದು ಸ್ಯಾರಿ ಬಂದು ಗೆಟ್ ರೆಡಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ತಾನೇ ಜಸ್ಟ್ ಫ್ರೆಶ್ ಅಪ್ ಆಗಿದ್ದೆಲ್ಲ ಆಯಿತು. ಸೊ ಇವಾಗ ನಾನು ರೆಡಿ ಆಗ್ತೀನಿ ಬೇಗ ಬೇಗ. ಸಿಂಪಲಾಗಿ ಓವರ್ ಮೇಕಪ್ ಏನಿಲ್ಲ, ಜಸ್ಟ್ ಒಂದು ಸೀರೆ ಲುಕ್ಗೆ ಜಸ್ಟ್ ಹೊರಗಡೆ ಹೋಗೋದಕ್ಕೆ ಹೇಗೆ ಲುಕ್ ಕಾಣಿಸ್ಬೇಕು ಅಂತ ಹೇಳಿ ಅದ್ರ ಪ್ರಕಾರ ಮಾಡ್ತೀನಿ. ರೆಗ್ಯುಲರ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ವಿಡಿಯೋ ಮಾಡಿಕೊಂಡು ಈ ಕಡೆ ಮಿರರ್ನ ಇಟ್ಕೊಂಡಿದ್ದೀನಿ. ಸೊ ಹಾಗೆ ಮೇಕಪ್ನ ಮಾಡ್ಕೊಂಡ್ಬಿಡ್ತೀನಿ.
ನಂದು ಡ್ರೈ ಸ್ಕಿನ್ನು, ಸೊ ಹಾಗಾಗಿ ಸ್ವಲ್ಪ ಸ್ಕಿನ್ ಡ್ರೈ ಆಗುತ್ತೆ. ಹಾಗಾಗಿ ಮಾಯ್ಶ್ಚರೈಸರ್ನ ಜಾಸ್ತಿ ಅಪ್ಲೈ ಮಾಡ್ಕೋಬೇಕು. ಅದಾದ ನಂತರ ಜಸ್ಟ್ ಲಿಪ್ ಪ್ಯಾಂಪರಿಂಗ್. ಲಿಪ್ಸ್ಟಿಕ್ ಹಾಕೋಕ್ಕೂ ಮುಂಚೆನೇ ಇದನ್ನು ಹಾಕ್ಕೊಂಡಿದ್ರೆ ಬೆಟರು. Because ಯಾಕೆ ಅಂತಂದರೆ ಲಿಪ್ಸ್ ಏನಾದರೂ ಡ್ರೈ ಇತ್ತು ಅಂತಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಲಿಪ್ಸ್ಟಿಕ್ ಎಲ್ಲ ನೀಟಾಗಿ ಅಪ್ಲೈ ಆಗುತ್ತೆ. ಅದಾದಮೇಲೆ ಲಿಪ್ಸ್ಟಿಕ್ ಹಚ್ಕೋಬೇಕಾದ್ರೆ ಇದನ್ನು ಜಸ್ಟು ಒರೆಸ್ಕೊಂಡ್ರೆ ಸಾಕು. ಸೊ ಇವಾಗ ಸ್ವಲ್ಪ ಫೌಂಡೇಶನ್ನು, ಈ ಐಲ್ಯಾಶಸ್ಸು, ಸಾರಿ I ಮೇಕಪ್ಪಿಗೆ ಏನು ಬೇಕು ಅದನ್ನೆಲ್ಲ ಸ್ವಲ್ಪ ಎತ್ತಿಟ್ಕೊಂಡ್ಬಿಡ್ತೀನಿ. ಫೌಂಡೇಶನ್ ಇದನ್ನೇನು ಮಿಕ್ಸ್ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ. ಸೊ ನಮ್ಮ ಒಂದು ಸ್ಕಿನ್ ಟೋನ್ ಏನಿದೆ ಅದಕ್ಕೆ ನೀಟಾಗಿ ಮ್ಯಾಚ್ ಆಗುತ್ತೆ. ಅದನ್ನು ನೀವು ಕನ್ಸಿಡರ್ ಮಾಡಬೇಕು. ಅಂದರೆ ಬೇರೆಯವರೆಲ್ಲ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾರೆ ಅಂತ ನಾವು ಯೂಸ್ ಮಾಡೋದಕ್ಕೆ ಹೋಗಬಾರ್ದು. ಸೊ ನಮ್ಮ ಒಂದು ಫೇಸಿಗೆ ಯಾವುದು ಲುಕ್ಕಾಗಿ ಕಾಣಿಸುತ್ತೆ ಅದನ್ನು ನಾವು ಯೂಸ್ ಮಾಡ್ಕೋಬೇಕು. ಮೇಕಪ್ಪು ಸ್ವಲ್ಪ ಹೈಲೈಟಾಗಿ ಕಾಣಿಸ್ಬೇಕು ಅಂತಂದರೆ ಐಬ್ರೋಸು ಚೆನ್ನಾಗಿರಬೇಕು. ಸೊ ಜಸ್ಟ್ ಲೈಟಾಗಿ ಒಂದೇ ಒಂದು ಸ್ವಲ್ಪ ಹಾಕೋತೀನಿ.
ಈ ಬೇಸಲ್ಲಿ ಯೂಸ್ ಮಾಡಿದ್ರೆ ಎಲ್ಲ ಒಂದೇ ಜಾಗದಲ್ಲಿ ಇರುತ್ತೆ. ನಾನು ಡೈಲಿ ಇದೆಲ್ಲ ಯೂಸ್ ಮಾಡಲ್ಲ. ಸೊ ಇವಾಗ ಮೇಕಪ್ಪು ವಿತ್ ಸ್ಯಾರಿಗೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ಸೊ ನನ್ನ ಫೇವ್ರೇಟ್ ಲಿಪ್ಸ್ಟಿಕ್ ಹೇಗೆ ಕಾಣಿಸ್ತಾ ಇದೆ? ಲಿಪ್ ಪೆನ್ಸಿಲ್ನ ಹಾಕೊಂಡ್ಬಿಡ್ತೇನೆ. ಲಿಪ್ಸ್ಟಿಕ್ ಕೂಡ ರೆಡಿ ಆಯಿತು. ಇವಾಗ ಒಂದು ಬಿಂದಿ ಹಾಕೊಳ್ಳೋಣ. ಹಾಗೆ ಜಸ್ಟ್ ಒಂದು ಬೊಟ್ಟು ಇಟ್ಕೊಳ್ಳೋಕ್ಕೆ ಕುಂಕುಮಕ್ಕೆ ಬದಲು. ನನ್ನ ಮಗಳ ಮುಂದೆ ನನ್ನ ಮಗಳು ಥಿಂಗ್ಸ್ನ ನಾನು ಯೂಸ್ ಮಾಡೋಂಗಿಲ್ಲ. ನಂದು ಯಾಕೆ ಮಮ್ಮಿ ಯೂಸ್ ಮಾಡ್ತಾ ಇದೆಯಾ ಅಂತ ಕೇಳ್ಬಿಡ್ತಾಳೆ. ಸೊ ಪಾಪ ಈಗ ಅದು ಸ್ಕೂಲ್ಗೆ ಹೋಗಿದ್ದಲ್ಲ.
ಸೂಪರಾಗಿ ಕಾಣಿಸ್ತಾ ಇದೆ. ಇಯರಿಂಗ್ಸ್ ಹಾಕೊಂಡ್ರೇ ಓಕೆ. ಇದು ಗೋಲ್ಡು, ಇದನ್ನು ತೆಗೆದ್ಬಿಟ್ಟು ಯಾವ ಇಯರಿಂಗ್ಸ್ ಅಂತ ಚೂಸ್ ಮಾಡಿ ಅಷ್ಟರೊಳಗಡೆ ಸ್ಯಾರಿ ಅಂತ ಯಾವುದು ಅಂತ ಹಾಂ ಕಾಣ್ತಿದ್ದೀನಿ, ಕಾಣಿಸುತ್ತೋ ಏನೋ ಗೊತ್ತಿಲ್ಲ. ಓಕೆ, ನಾನು ಇವತ್ತು ನನ್ನ ಫೇವ್ರೆಟ್ ಸ್ಯಾರಿನ ಹಾಕೊಳ್ಳೋಣ. ಯಾವ್ದು ಹಾಕೊಳ್ಳೋಣ, ಯಾವ್ದು ಹಾಕೊಳ್ಳೋಣ? ಈ ಸ್ಯಾರಿನ ಹಾಕೋತೀನಿ. ಹಾಗೆ ಇಯರಿಂಗ್ಸು ಕೂಡ ಯಾವುದು ಅಂತ ಹೇಳಿ ಚೂಸ್ ಮಾಡ್ತೀನಿ. ಸೊ ಹೇಗೆ ಕಾಣಿಸ್ಬೋದು? ಸೊ ಸೀರೆ ಬೇಗ ಉಟ್ಕೋಬೇಕು ಅಂತ ಅಂದರೆ ಈ ರೀತಿಯಾಗಿ ಪ್ಲೀಟಿಂಗ್ಸ್ ಎಲ್ಲ ಮಾಡಿ ಇಟ್ಕೊಂಡಿರಬೇಕು. ಸೊ ನಾವು ಕೂಡ ಅದೇ ಪ್ರೋಸೆಸ್ಸಲ್ಲಿ ಇದ್ದೀವಿ. ಕಾಟನ್ ಸೀರೆಗಳಾದರೆ ಬೇಗನೆ ಪ್ಲೀಟ್ಸ್ ಮಾಡ್ಕೋಬೋದು, ತುಂಬ ಜಾಸ್ತಿ ರಿಸ್ಕ್ ಅಂತಲೇ ಅನಿಸಲ್ಲ. ಸೊ ನಮ್ಮದು ಕೂಡ ಕಂಪ್ಲೀಟ್ ಆಯಿತು. ಈಗ ಫೈನಲ್ ಒಂದು ಇಯರಿಂಗ್ಸ್ನ ವೇರ್ ಮಾಡಿಕೊಂಡು ಹೇರ್ ಕುಮ್ ಮಾಡಬೇಕು. ಸೊ ಸ್ಯಾರಿ ಒಂದು ಹಾಕ್ಕೊಂಡು ಬಂದುಬಿಡೋಣ. ಸೊ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ.
ಸೊ ಫೈನಲಾಗಿ ಸ್ಯಾರಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಡೀಪ್ ಬಂದು ಈ ರೀತಿಯಾಗಿದೆ. ಸೊ ಇದು ಬಂದು ಒಂದು 6 ಇಯರ್ ಬ್ಯಾಕ್ ಸ್ಯಾರಿ. ಸೊ ಅವಾಗೆಲ್ಲ ಸ್ವಲ್ಪ ಹಾಫ್ ಸ್ಲೀವ್ನ ಜಾಸ್ತಿ ಪ್ರಿಫರ್ ಮಾಡ್ತಿದ್ವಿ. ಸೊ ಹಾಗಾಗಿ ಇವಾಗ ಸ್ಯಾರಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಕಾಟನ್ ಸ್ಯಾರೀಸ್ ಅಷ್ಟು ನಾವು ಏನು ವೇರ್ ಮಾಡ್ತೀವಿ ಕರೆಕ್ಟಾಗಿ ಹಾಗೆ ಕುತ್ಕೊಂಡಿರುತ್ತೆ. ಇವಾಗ ಜಸ್ಟ್ ಒಂದು ಇಯರಿಂಗ್ಸ್ ಹಾಕೊಳ್ಳೋಣ. ಸೊ ಫೈನಲ್ ಆಗಿ ಈ ಒಂದು ಇಯರಿಂಗ್ಸ್ನ ವೇರ್ ಮಾಡ್ಕೋತಾ ಇದ್ದೀನಿ, ತೋರಿಸ್ತೀನಿ. ಹಾಗೆ ಜಸ್ಟ್ ಒಂದು ಚೋಕರ್ ಇತ್ತು, ಚೋಕರ್ನ ಕೂಡ ವೇರ್ ಮಾಡ್ಕೊಂಡಿದ್ದೀನಿ. ಸೊ ಸ್ಯಾರಿ ಪಾರ್ಟ್ ರೆಡಿ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ ಓಕೆ, ಇವಾಗ ಚೆನ್ನಾಗೇನೋ ಕಾಣಿಸ್ತಾ ಇದೆ. ಹೇರ್ ಕುಂಬನ್ ಮಾಡ್ಕೊಂಬಿಡೋಣ. ಸೊ ಹೇರ್ ಸ್ಟೈಲ್ ಒಂದು ಸಿಂಪಲಾಗಿ ಏನಾದ್ರೂ ಟ್ವಿಸ್ಟ್ ಮಾಡಿ ಹಾಕೋತೀನಿ. ಫೈನಲ್ ಆಗಿ ಹೇರ್ ಸ್ಟೈಲ್ ಈ ರೀತಿಯಾಗಿ ಜಸ್ಟ್ ಈ ರೀತಿ ಟ್ವಿಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ ಕಡೆಗೆ. ಇವಾಗ ಬಂದು ಬ್ಯಾಂಗಲ್ಸ್.
ಸೊ ಇದು ನನ್ನ ಫೈನಲ್ ಔಟ್ಪುಟ್ಟು. ಸೊ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ಬಿಡ್ತೀನಿ. ಫುಲ್ಲು ಓಕೆ, ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ಯಾರಿ, ಕಾಟನ್ ಸ್ಯಾರಿ. ಸೊ ಹಾಗಾಗಿ ಓಡಾಡ್ತಾ ಇದ್ದರೆ ಸ್ವಲ್ಪ ಜಾಸ್ತಿ ಹಾಗೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಹೀಗೆ ಕಾಣಿಸ್ತಾ ಇದ್ದೀನಿ. ನನ್ನ ಲುಕ್ ಹೇಗಿದೆ, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಪ್ಲೀಸ್ ಪ್ಲೀಸ್. ಹಾಗೆ ನೆಕ್ಸ್ಟ್ ನನ್ನ ಸ್ಯಾರಿ ಡಿಸೈನ್ಸ್ ಮತ್ತು ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಡಿಸೈನ್ ಬಂದು ಈ ರೀತಿಯಾಗಿ ಹಾಕಿರೋದು. ಸೊ ಅಷ್ಟೇ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇಲ್ಲ, ಇದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದು ಇವಾಗ ಸ್ಯಾರಿ ಲುಕ್. ಸೊ ಇವಾಗ ಸ್ಯಾರಿ ಏನು ಹಾಕ್ಕೊಂಡಿದ್ದೆ ಇಯರಿಂಗ್ಸು ಅದನ್ನೆಲ್ಲ ತೆಗ್ದಿದ್ದೀನಿ. ಸೊ ತೆಗೆದು ಸ್ಯಾರಿ ಎಲ್ಲ ಹಾಗೆ ಗಾಳಿಗೆ ಹಾಕಿದ್ದೀನಿ ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನನ್ನ ಮಗಳನ್ನು ಕೂಡ ಸ್ಕೂಲಿಂದ ಕರ್ಕೊಂಡು ಬಂದು ಜಸ್ಟ್ ಊಟ ಮುಗಿಸ್ದೆ. ಇವಾಗ ಸ್ವಲ್ಪ ಫ್ರೂಟ್ ಇದೆ ಮತ್ತು ಟೀ ಮಾಡ್ಕೊಂಡು ಕುಡಿಬೇಕು ಅಂತ ಹೇಳಿ ಹೋಗಿದೆ. ಸೊ ಹಾಗಾಗಿ ಹಾಗೆ ವೀಡಿಯೋ ಕಂಟಿನ್ಯೂ ಮಾಡೋಣ, ನಾನು ಮರ್ತೇ ಬಿಟ್ಟಿದ್ದೀನಿ. ಇದಾದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದು. ಸೊ ಡೈಲಿ ವ್ಲಾಗ್ ಮಾಡುವಾಗ ಸ್ವಲ್ಪ ಕೆಲವೊಂದು ಮರ್ತೇ ಹೋಗ್ಬಿಡುತ್ತೆ. ಇವಾಗ ಅಲ್ಲಿ ನನ್ನ ಮಗಳು TV ನೋಡ್ತಾ ಇದ್ದಾಳೆ. ನಾಳೆಯಿಂದ ಅವಳಿಗೆ ಎಕ್ಸಾಮ್ ಇದೆ, ನಾಳೆ ಇಂಗ್ಲೀಷ್ ಓರಲ್ಲು. ಸೊ ಬರುತ್ತೆ ಅವಳಿಗೆ, ಜಸ್ಟ್ ಹಾಗೆ ಒಂದು ಪ್ರಾಕ್ಟೀಸ್ ಮಾಡಿಸ್ಬಿಡ್ತೀನಿ. ಅದಕ್ಕೂ ಮುಂಚೆ ನಾನು ಸ್ವಲ್ಪ ಫ್ರೂಟ್ ಇದೆ ಹಾಗೆ ಟೀ ಮಾಡ್ಕೋತಾ ಇದ್ದೀನಿ. ತಿಂದು ಕುಡಿದು ಎಲ್ಲ ಆದಮೇಲೆ ಮತ್ತೆ ವಿಡಿಯೋನ ಏನಾದ್ರೂ ಟಾಪಿಕ್ ಬಗ್ಗೆ ಅಥವಾ ಅಡುಗೆ ಏನಾದರೂ ಮಾಡಿದ್ರೆ ಅದ್ರ ಬಗ್ಗೆ ತೋರಿಸ್ಕೊಂಡು ಹೋಗಬೇಕು. ಸೊ ಇವಾಗ ಬನ್ನಿ, ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೋಬೇಕು. ಯಾವ ಫ್ರೂಟ್ ಏನು ಅಂತ ಹೇಳ್ಕೊಂಡು ಹೋಗ್ತೀನಿ. ಸೊ ನಾನು ಏನಾದ್ರೂ ಫ್ರೂಟ್ಸ್ ಕಟ್ ಮಾಡೋದು, ತರಕಾರಿ ಕಟ್ ಮಾಡೋದಿತ್ತು ಅಂತಂದರೆ ಡೈರೆಕ್ಟಾಗಿ ಕೆಳಗಡೆ ಹಾಕ್ಬಿಡೋದಿಲ್ಲ. ಸೊ ಅದನ್ನು ಬೇರೆ ಮತ್ತೆ ಮತ್ತೆ ಬಾಚ್ಕೊಂಡು ಕೂತ್ಕೋಬೇಕು, ಅದು ಡಬಲ್ ಕೆಲಸ. ಸೊ ನಾನು ಅಡುಗೆ ಮನೆಗೆ ಒಂದು ಬೌಲ್ ಮಾಡಿದ್ದೀನಿ, ಪ್ಲಾಸ್ಟಿಕ್ ಬೌಲ್. ಆಲ್ಮೋಸ್ಟ್ ಎಲ್ಲರೂ ಮನೆಯಲ್ಲೂ ಇರ್ತಾವಲ್ವ, ಸ್ವಲ್ಪ ಚೆನ್ನಾಗಿರೋದೇ ತೊಗೊಳ್ಳಿ, ನಿಮ್ಮ ಒಂದು ಮನೆಯಲ್ಲಿ ಎಷ್ಟು ಜನ ಇದ್ದೀರ ಆ ಥರ. ಇದಕ್ಕೆ ನಾನು ಈ ರೀತಿಯಾಗಿ ಹೋಲ್ ಮಾಡಿದ್ದೀನಿ. ಇದನ್ನು ಡೈಲಿ ಎಂಜಲು ನೀರಾಗಿರಬಹುದು, ಕಟ್ ಮಾಡಿರೋದಾಗಿರಬಹುದು, ಜಸ್ಟ್ ಇದ್ರೊಳಗಡೆ ಹಾಕಿದರೆ ಸಾಕು. ಇದರಲ್ಲಿರೋ ನೀರೇನಿರುತ್ತೆ ಅದೆಲ್ಲ ಹಾಗೆ ಕೆಳಗಡೆ ಸ್ಟೇನ್ ಆಗಿ ಹೋಗುತ್ತೆ. ಇನ್ನು ಮಿಕ್ಕಿದ್ದೇನಿರುತ್ತೆ, ಕರ್ಬೇವಿನ ಸೊಪ್ಪು, ಚಿಲ್ಲಿ, ಇದೇನು ತರಕಾರಿಗಳೆಲ್ಲ ವೇಸ್ಟ್ ಕಟ್ ಮಾಡಿರ್ತೀವಿ ಅದನ್ನೆಲ್ಲ ನಾವು ಹಾಗೆ ಡಸ್ಟ್ಬಿನ್ನಿಗೆ ಹಾಕಬಹುದು. ಈಗ ಅದನ್ನೆಲ್ಲ ಬಾಚ್ಕೊಂಡು ಸಿಂಕ್ ಒಳಗಡೆ ಎಲ್ಲ ಬಾಚ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಚೆನ್ನಾಗಿ ಅನಿಸಲ್ಲ ಅದು. ಸೊ ಹಾಗಾಗಿ ನಾನು ಇದನ್ನು ಬೌಲ್ನ ಕಟ್ ಮಾಡಿಟ್ಟಿರ್ತೀನಿ. ಈ ಬೌಲಿಗೆ ನಾನು ಆಲ್ಮೋಸ್ಟ್ ಎಲ್ಲನೂ ತೆಗ್ದು ತೆಗ್ದು ಹಿಂಗೆ ಹಾಕ್ಕೊಂಡ್ಬಿಡ್ತೀನಿ. ಇದಾದಮೇಲೆ ಇದನ್ನೇ ತಗೊಂಡೋಗಿ ಡಸ್ಟ್ಬಿನ್ನೆಲ್ಲ ಹಾಕ್ತೀನಿ. ಸೊ ಕೆಲಸ ಕಡಿಮೆನೂ ಆಯಿತು, ಕ್ಲೀನು ಜಾಸ್ತಿ ಇರುತ್ತೆ. ಸಿಂಕಲ್ಲಿ ಹಾಕ್ತು ಅಂತಂದರೆ ಸಿಂಕು ಸ್ವಲ್ಪ ಜಿಡ್ ಜಿಡ್ಡಾಗಿ ಗಲೀಜು ಆಗುತ್ತೆ. ಅದು ಅಲ್ಲದೆ ಮತ್ತು ಬಾಚಬೇಕು ಅಂತಂದರೆ ಹಿಂಸೆ, ಯಾರು ಬಾಚ್ಕೊಂಡು ಕೂತ್ಕೋತಾರೆ ಅನ್ನೋ ಥರ ಅನಿಸುತ್ತೆ. ಸೊ ಹಂಗಾಗಿ ಇದು ಒಂದು ನನ್ನ ಟಿಪ್ಸ್ ಅಡುಗೆ ಮನೆಗೆ. ನಾನು ಆಲ್ಮೋಸ್ಟು ನಾನು ಮದುವೆ ಆದಾಗಿಂದನೂ ಈ ಥರ ಯೂಸ್ ಮಾಡ್ತೀನಿ. ಮುಂಚೆ ಬಚ್ಚಲ ಮನೆಯಲ್ಲೂ ಚಿಕ್ಕ ಜಾಗ ಇತ್ತು, ಹಂಗಾಗಿ ಶಾಂಪು ಕವರೆಲ್ಲ ಬಿಸಾಕಬೇಕಾಗುತ್ತಲ್ವ, ಅಲ್ಲೂ ಕೂಡ ಹಾಗೆ ಮಾಡಿದ್ದೆ. ಇವಾಗ ಏನು ಹಾಗೇನಿಲ್ಲ, ಬಾಟಲಲ್ಲಿರೋ ಶಾಂಪೂನ ಯೂಸ್ ಮಾಡೋದ್ರಿಂದ ಆ ಥರ ಶಾಸಸ್ ಏನಿರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಇದನ್ನು ನೀಟಾಗಿ ನಾನು ಆಗಾಗ್ಗೆ ತೊಳ್ಕೊಂಬಿಡ್ತೀನಿ, ಗಲೀಜಾಗಿರೋದಕ್ಕಂತೂ ಬಿಡೋದಿಲ್ಲ. ನಾರ್ಮಲಾಗಿ ಮನೇಲಿ ಯೂಸ್ ಮಾಡ್ತೀವಲ್ಲ ಅದೇ ಪಾತ್ರೆ ಥರ, ಜಸ್ಟ್ ಊಟ ಆದಮೇಲೆ ಏನಾದರೂ ತರಕಾರಿ ಕಟ್ ಮಾಡಬೇಕಿದ್ರೆ ಮಾತ್ರ ಇದಕ್ಕೆ ಈ ರೀತಿಯಾಗಿ ಹಾಕಿರ್ತೀನಿ ಅಷ್ಟೇ. ಬಿಟ್ಟರೆ ಇದು ಮಾಮೂಲಿ ಏನು ಅಡುಗೆ ಮನೆಯಲ್ಲಿರೋ ಪಾತ್ರೆಗಳ ಥರನೇ, ಆ ಥರ ಡಸ್ಟ್ಬಿನ್ನನ್ನು ಅಷ್ಟು ರೇಂಜಲ್ಲೆಲ್ಲ ಇಳಿಸ್ಕೊಂಡಿರಲ್ಲ. ಸೊ ಇದು ಆಯಿತು. ಇವಾಗ ಇದನ್ನು ಕಟ್ ಮಾಡ್ಕೊಂಬಿಡೋದೆ. ಪಪ್ಪಾಯನ ಮಕ್ಳಿಗೂ ತಿನ್ನಿಸ್ಬೇಕು. ವೈಟ್ ಬ್ಲಡ್ದು ಪ್ಲೇಟ್ಸ್ ಏನಿರುತ್ತೆ, ವೈಟ್ ಪ್ಲೇಟ್ಸು ಅದೆಲ್ಲ ಇನ್ಕ್ರೀಸ್ ಆಗುತ್ತೆ. ಸೊ ಜಾಸ್ತಿ ಹಣ್ಣು ತಿನ್ನೋದಕ್ಕಿಂತ ಸ್ವಲ್ಪ ಕಾಯಿ ತಿಂದರೆ ಚೆನ್ನಾಗಿರುತ್ತೆ. ಊರಲ್ಲಿದ್ದಾಗೆಲ್ಲ ನಮ್ಮ ಮನೆಯಲ್ಲೂ ಮರ ಇತ್ತು, ನಾವು ಒಂದೊಂದು ಹಣ್ಣು ಪೂರ್ತಿ ಒಬ್ರೊಬ್ಬರೇ ತಿಂತಾಯಿದ್ವಿ. ಇವಾಗ ಇದು ಕೆಜಿ 30-25 ಇದೆ. ನಮಗೆ ಫ್ರೀಯಾಗಿ ತಿಂದಿರೋ ಹಣ್ಣನ್ನು ದುಡ್ಡು ಕೊಟ್ಟು ತಿನ್ನೋದು ಅಂದರೆ ಆಗಲ್ಲ. ನಿಜವಾಗ್ಲೂ ನಾನು ದುಡ್ಡು ಕೊಡ್ತಾರಲ್ಲ, ನನ್ನ ತಂಗಿ ತಂದಿರೋದಿದು. ಸೊ ಅವಳು ತಿನ್ನುವಾಗೆಲ್ಲ ನಂಗೆ ಸ್ವಲ್ಪ ಎತ್ತಿಟ್ಟು ಹೋಗಿರ್ತಾಳೆ, ಅದು ತಿಂತಾಯಿದ್ದೀನಿ ಅಷ್ಟೇ. ದುಡ್ಡು ಕೊಟ್ಟು ತರೋದು ಅಂತ ಅಂದರೆ ಒಂದು ಇದು ತೊಗೊಂಡು ಬರ್ತೀನಿ, ಆ್ಯಪಲ್ಲು, ಪೊಮೊಗ್ರನೇಟು ಆ ಥರ ತೊಗೊಂಡು ಬರ್ತೀನಿ. ಸೊ ಬನ್ನಿ, ಇದನ್ನು ಟೀ ಎಲ್ಲ ಆಗೋಷ್ಟ್ರೊಳಗಡೆ ನಾನು ಈ ಹಣ್ಣನ್ನು ಕಂಪ್ಲೀಟ್ ಮಾಡಿ ಬಂದುಬಿಡ್ತೀನಿ.
ಅಯ್ಯೋ, ನಿನ್ನ ಅಪ್ಪ ಬೇಕು. ಅಯ್ಯೋ, ನಾನೇ ಅಪ್ಪ. ಅದು ನಾನು ಒಂದೊಂದು
ಸ್ಟೌವ್ ಎಲ್ಲಿ ತಗೊಬಂದರೆ ಸ್ಟೌವ್ ಒಳ್ಳೆ ಚೆನ್ನಾಗೈತೆ.
ಏ, ನೀ ಪಾಪ ತಗೊಬರ. ಅದೇನ್ ಬಿದ್ದೋಗಲ್ಲ. ಇದನ್ನ ಇಟ್ಟಿಸ್ಬೋದು. ಮಾಡ್ತೇನೆ ಇದು ನಾನೇ.
ಜೇನುನ ಹತ್ರ ಆ ಥರದ ಟಾಯ್ಸೇ ಇಲ್ಲ. ನಿನ್ನ ಹತ್ರ ಆ ಥರ ಚಪಾತಿ ಮಾಡೋದೆಲ್ಲ ಇಲ್ವೇ ಇಲ್ಲ.
ನೀನಾ? P for S I S 6 S 7 7 E S E S D S N I N N T M 10.
ಆ shapes?
Square, triangle, circle, rectangle.
Okay.
ಏನಿರುತ್ತೆ? ಓಕೆ, ಆ್ಯಡ್ ಒನ್ ಮಾಡು. Rose, lily, mango, tulips.
No mango.
Dog, car, cow, bus.
No bus.
Book, fish, pen, pencil.
No fish.
Bus, car, truck, tree.
No tree.
Doctor, teacher, police man ಮತ್ತು bottle.
No bottle.
Father, mother, brother, table.
No table.
Okay, cake.
Cake baker.
Table.
Table.
Carpenter.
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 Stethoscope.
Doctor.
Bricks.
Man.
Mason.
Mason.
Steering.
Driver.
Tap.
Taps.
Plumber.
Plumber.
Okay. So ಇವಾಗ ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಇವತ್ತು ಅಕ್ಕಿ ರೊಟ್ಟೆ ಮತ್ತು ಟೊಮ್ಯಾಟೊ ಗೊಜ್ಜು, ಟೊಮ್ಯಾಟೊ ಪಲ್ಯನ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ಕಟ್ ಮಾಡ್ಕೋಬೇಕು.
ಅದೇ ಗುಡ್ಡಾಗಿರ್ಬೇಕು, ದೊಡ್ಡವ್ರು ಹೇಳಿದ ಮಾತು ಕೇಳಬೇಕು. ನಿನ್ಗೆ ಕೇಳಿದೆಲ್ಲ ತಗೊಳ್ತೀವಿ ತಾನೇ? ಹಾ, ಬಾ.
ಸ್ವಲ್ಪ ಹೊತ್ತು ಆಟಾಡ್ತೀನಿ ಅಪ್ಪ, ನಾನು ಒಂದು ಸ್ವಲ್ಪ.
ಅಪ್ಪ, ನಾವಿಬ್ರು ನಾನು ಎರಡು ಜೊತೆ ನಿನ್ ಜೊತೆ ನಾಳೆ ಆಡೇ ಇಲ್ಲ ಅಲ್ವಾ?
ಇಲ್ಲ, ಇವಾಗ
ಮತ್ತೆ ಬಾರಪ್ಪ.
ನಾನು ಅಪ್ಪನೂ ಒಂದು ಸ್ವಲ್ಪ ಹೊತ್ತು ಆಡ್ತೀವಿ ಬಿಡು, ಒಂದೇ ಒಂದು ಆಟ.
ಅಪ್ಪ, ಓ, ಅಮ್ಮನ ದಿನ ಆಡ್ಬೇಕಲ್ವಾ?
ಅಯ್ಯೋ, ಯಾಕೆ ನೀನು ನನ್ನ ಮಗ್ಳ ನೋಡೇ ಜಗಳಾಡ್ತಾರೆ.
ಜಗಳಾಡ್ತಿರೋದಲ್ಲ ಅದು, ಅದೇನೋ ಮಾರ್ತಾ ಇರೋದು.
ಅಮ್ಮನ ಯಾವತ್ತೂ ಆಟಕ್ಕೆ ಸೇರ್ಸ್ಕೋಬೇಡ.
ಆಯ್ತು.
ಅಮ್ಮ ಸೋತುತ್ತೆ, ಅಮ್ಮ ಏನು ಬರಲ್ಲ ಅಲ್ವಾ?
ನಿನಗೆಲ್ಲ ಬರುತ್ತಾ?
ನಮ್ಮಿಬ್ರು ಎಲ್ಲ ಬರುತ್ತೆ.
ಹ್ಞೂ ಹ್ಞೂ.
ಹೈ ಫೈ.
ಹಾ, ಇನ್ನೊಂದ್ಸತಿ ಆಡೋಣ.
ಸಾಕು, ಬೇಡ.
ಬೇಡ ಬೇಡ.
ನಾಳೆ ಆಡೋಣ ಮತ್ತೆ ಬೇಜಾರಾದಾಗ.
ಆ ಬಾಯಲ್ಲಿ ಇನ್ನೊಂದ್ ಸ್ವಲ್ಪ ನಮ್ಗೆ ಬೇಜಾರಾಗ್ತಿದೆ, ನಾವಿಬ್ರು ಆಡೋಣ ಮತ್ತೆ ಬಾ. ನೀನಿರು, ನಾನು ನಿನ್ನ ನೋಡ್ಕೊಂಡೇ ಇರ್ತೀನಿ.
ಆಯ್ತು ಬಿಡು, ಹಂಗಾರೆ ಸರಿ.
ಇದು ಇದ್ದಿರ್ಬೇಕು ಇದು.
ಅಲ್ಲ, ನನ್ನನ್ನು ನೋಡ್ಕೊಂಡು ಏನಿಡು, ಇದಿಡು. ಅಲ್ಲೇ ಇಟ್ಕೊಂಡು.
ಅಮ್ಮ, ನಾವು ಒಂದೇ ಒಂದು ಆಟ ಆಡ್ತೀನಿ ಬಿಡೆ.
ಇದು
ಅಮ್ಮನ ದಿನ ಆಡ್ಬೇಕು ಅಲ್ವಾ ಅಣ್ಣಪ್ಪ?
ಹ್ಞೂ, ಅಯ್ಯೋ, ಯಾಕೆ?
ಇರು.
ಇಲ್ಲ ಐತಲ್ಲಮ್ಮ. ಅಯ್ಯೋ.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವಾಗ ನಾನು ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ದಾಯಿತು. ಅಡುಗೆ ಮನೆಯನ್ನು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮನೆಯಲ್ಲಿರೋರು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಟಿವಿ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಊಟನ ಮಾಡ್ತೀವಿ. ಆಮೇಲೆ ಸ್ವಲ್ಪ ಅಡುಗೆ ಮನೆ ಪಾತ್ರೆ ಏನಿರುತ್ತೆ ಅದನ್ನು ತೊಳೆದಿಟ್ಟು ಮಲ್ಕೊಂಡು ಬಿಡ್ತೀವಿ. ಪ್ರತಿದಿನ ನಮ್ಮ ಒಂದು ರೊಟೀನ್ ಇದೇ ಥರ ಆಗಿರುತ್ತೆ, ಅಡುಗೆ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ವಿಡಿಯೋದಲ್ಲಿ ತುಂಬಾ ಸ್ಯಾರಿ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಮತ್ತೆ ಒಂದು ಸ್ಯಾರಿ ಜೊತೆಗೆ. ಸೊ ಬಾಯ್, ವಿಡಿಯೋ ನೋಡಿದ್ದಕ್ಕೆ thank.